ಎಲ್ಲರಿಗೂ ನಮಸ್ಕಾರ. ಸಂಜೆಗೆ ಟೀ ಜೊತೆಗೆ ಈ ರೀತಿ ಒಂದು ಗೋಳಿ ಬಜೆ ಇದ್ಬಿಟ್ರೆ ಅರ್ಧ ಕಪ್ಪು ಟೀ ಅಥವಾ ಕಾಫಿ ಜಾಸ್ತಿಯೇ ನಾವು ಕುಡಿತೀವಿ. ಸೊ ನಾನು ಹೇಗೆ ಮಾಡ್ತೀನಿ ಗೋಳಿ ಬಜೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ತುಂಬ ಜನ ಮೊಸರಲ್ಲಿ ಮಾಡ್ತಾರೆ, ಇನ್ನು ಕೆಲವರು ನೀರಲ್ಲಿ ಮಾಡ್ತಾರೆ. ಸೊ ನಾನಿವತ್ತು ಮೊಸರಲ್ಲಿ ಹೇಗೆ ಮಾಡ್ದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಗೋಳಿ ಬಜೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೆ ಗೋಳಿ ಬಜೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ ಒಳಗಡೆ ಎಷ್ಟು ಸಾಫ್ಟಾಗಿದೆ, ಗಂಟಿರಬಾರ್ದು. ಗಂಟಿದ್ದರೆ ನಿಮಗೆ ಗೋಳಿ ಬಜೆ ಚೆನ್ನಾಗಿ ಬಂದಿಲ್ಲ ಅಂತ ಅರ್ಥ. ಇದ್ರ ಜೊತೆ ಚಟ್ನಿ ಇದ್ಬಿಟ್ರೆ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಇವತ್ತಿನ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಸೊ ಫಸ್ಟಿಗೆ ಇಲ್ಲೊಂದು ಬೌಲಿಗೆ ಒಂದು ಅರ್ಧ ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ 1.25 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ಅಡಿಗೆ ಸೋಡಾ ಹಾಕ್ಕೊಂಡಿದ್ದೇನೆ ಸ್ವಲ್ಪ. ಈಗ 1 ಸ್ಪೂನಷ್ಟು ಸಕ್ಕರೆ. ಸಕ್ಕರೆ ಬೇಡ ಅಂದರೆ ಸ್ಕಿಪ್ ಮಾಡಿ, ಖಾರನೇ ಇಷ್ಟ ಅಂದರೆ ಖಾರನೇ ಮಾಡ್ಕೊಳ್ಬೋದು. ಸಿಹಿ ಬೇಡ ಅಂದರೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ಸಿಹಿ ಏನು ಸ್ವಲ್ಪ ಸಿಹಿ ಖಾರ ಚೆನ್ನಾಗಿರುತ್ತೆ ಅಂತಷ್ಟೇ. ಈಗ ಸ್ವಲ್ಪ ಗಟ್ಟಿದ ಕಾರಣ ಸ್ವಲ್ಪ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಇದನ್ನು ಮಾಡಬೇಕಾದ್ರೆ ಬೆಳಿಗ್ಗೆನೇ ಕಲಸಿಟ್ಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದ್ಸರಿ ಸ್ಪೂನಲ್ಲಿ, ಕೈಯಲ್ಲಿ ಓಕೆ ಅಂದರೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡಿ. ಇದನ್ನು ನೀವು ಬೆಳಿಗ್ಗೆನೇ ಮಾಡಿಡಬೇಕು, ಹಾಗಾದರೆ ಮಾತ್ರ ನಿಮಗೆ ಚೆನ್ನಾಗಿ ಬರೋದು. ಈಗ ಇದನ್ನು ರೆಸ್ಟಿಗೆ ಬಿಡೋಣ. ಈಗ ನಾನು ಸಂಜೆ ತೆಗಿತಾ ಇದ್ದೀನಿ. ನಾನು ಬೆಳಗ್ಗೆ ಕಲಸಿಟ್ಟಿದ್ದೆ. ಇದಕ್ಕೆ ಸ್ವಲ್ಪ ಶುಂಠಿ, ಕರಿಬೇವು, ಕಾಯಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ನಿಮಗೇನು ಕಾಯಿ ಮೆಣಸು ಬೇಡ, ಮಕ್ಕಳೆಲ್ಲ ತಿಂತಾರಂದರೆ ಸ್ಕಿಪ್ ಮಾಡ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಬೆಳಗ್ಗೆ ಆಗಲಿಲ್ಲ, ಮಧ್ಯಾಹ್ನಕ್ಕೆ ಮಾಡ್ಕೊಳ್ತೀನಿ ಅಂತಂದರೆ ನೀವು ಇದಕ್ಕೆ ಸ್ವಲ್ಪ ಇನೋ ಹಾಕಿ, ನಾನು ಬೇಡ ಅಂತಲೇ ಹೇಳ್ತೀನಿ, ಇನೋ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ನಾನು ಸ್ವಲ್ಪ ಎಣ್ಣೆನ ಬಿಸಿಗೆ ಇಟ್ಕೊಂಡಿದ್ದೆ. ನೋಡಿ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಹಾಕಿದ ತಕ್ಷಣವೇ ಉಲ್ಟಾ ಬಿದ್ದುಬಿಟ್ರೆ ನಿಮಗೆ ಗೋಳಿ ಬಜೆ ಚೆನ್ನಾಗಿ ಬಂದಿದೆ ಅಂತಲೇ ಅರ್ಥ. ನೀವು ಅಡುಗೆ ಸೋಡಾ ಹಾಕಿರ್ತೀರಲ್ವ, ಬೆಳಗ್ಗೆನೇ ಅಡುಗೆ ಸೋಡಾ, ಉಪ್ಪು ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ರೆ ನಿಮಗೆ ಸಂಜೆಗೆ ಚೆನ್ನಾಗಿ ಬರುತ್ತೆ. ಒಂದು ವೇಳೆ ನಮಗೆ ಮಧ್ಯಾಹ್ನ ಮಾಡಬೇಕು ತಿನ್ನಬೇಕು ಅನ್ನಿಸಿದ್ರೆ ಸ್ವಲ್ಪನೇ ಸ್ವಲ್ಪ ಇನೋ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡಿ, ಮಧ್ಯಾಹ್ನ ಚೆನ್ನಾಗಿ ಬರುತ್ತೆ. ಆದರೆ ನಾನು ನಿಮಗೆ ಇನೋ ಬೇಡ ಅಂತಲೇ ಹೇಳ್ತೀನಿ, ಜಸ್ಟ್ ನಾನು ಆಪ್ಷನ್ಗೆ ಅಷ್ಟೇ ಹೇಳ್ತಾ ಇದ್ದೀನಿ. ಈಗ ನೋಡಿ ಎರಡೂ ಸೈಡ್ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇನೋ ಹಾಕೋದಾದರೆ ಅದಕ್ಕೆ ನೀವು ಫ್ಲೇವರ್ದು ಹಾಕ್ಕೊಳ್ಬೇಡಿ, ನಾರ್ಮಲ್ ಸಿಗುತ್ತೆ ಬ್ಲೂ ಕಲರ್ ಪ್ಯಾಕೆಟು, ಅದರಲ್ಲಿ ಫ್ಲೇವರ್ ಇರೋದಿಲ್ಲ, ಅದನ್ನು ಯೂಸ್ ಮಾಡಿ. ಸೊ ಒಂದು ಸರಿ ನಾನು ಗೋಳಿ ಬಜೆನ ಫ್ರೈ ಮಾಡಿ ತೆಗೆದುಕೊಂಡಿದ್ದೀನಿ. ಈಗ ಮತ್ತೆ ಎರಡನೇ ರೌಂಡ್ ಹಾಕ್ಕೊಂಡಿದ್ದೇನೆ. ಸೊ ನೋಡಿ ನಾನು ಎಷ್ಟು ಬೇಕೋ ಅಷ್ಟು ಫ್ರೈ ಮಾಡಿ ತೆಗೆದುಕೊಂಡೆ. ನಾನು ಚಟ್ನಿ ಕೂಡ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಚಟ್ನಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಗೋಳಿ ಬಜೆಗೆ ಚಟ್ನಿ ಇದ್ರೇ ಸಖತ್ತಾಗಿರುತ್ತೆ. ಅದ್ರ ಜೊತೆ ಟೀ ಅಥವಾ ಕಾಫಿ ಇದ್ದರೆ ಇನ್ನೂ ಸೂಪರ್. ಸೊ ಇವತ್ತಿನ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ.
ಎಲ್ಲರಿಗೂ ನಮಸ್ಕಾರ. ಸಂಜೆಗೆ ಟೀ ಜೊತೆಗೆ ಈ ರೀತಿ ಒಂದು ಗೋಳಿ ಬಜೆ ಇದ್ಬಿಟ್ರೆ ಅರ್ಧ ಕಪ್ಪು ಟೀ ಅಥವಾ ಕಾಫಿ ಜಾಸ್ತಿಯೇ ನಾವು ಕುಡಿತೀವಿ. ಸೊ ನಾನು ಹೇಗೆ ಮಾಡ್ತೀನಿ ಗೋಳಿ ಬಜೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ತುಂಬ ಜನ ಮೊಸರಲ್ಲಿ ಮಾಡ್ತಾರೆ, ಇನ್ನು ಕೆಲವರು ನೀರಲ್ಲಿ ಮಾಡ್ತಾರೆ. ಸೊ ನಾನಿವತ್ತು ಮೊಸರಲ್ಲಿ ಹೇಗೆ ಮಾಡ್ದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಗೋಳಿ ಬಜೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೆ ಗೋಳಿ ಬಜೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ ಒಳಗಡೆ ಎಷ್ಟು ಸಾಫ್ಟಾಗಿದೆ, ಗಂಟಿರಬಾರ್ದು. ಗಂಟಿದ್ದರೆ ನಿಮಗೆ ಗೋಳಿ ಬಜೆ ಚೆನ್ನಾಗಿ ಬಂದಿಲ್ಲ ಅಂತ ಅರ್ಥ. ಇದ್ರ ಜೊತೆ ಚಟ್ನಿ ಇದ್ಬಿಟ್ರೆ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಇವತ್ತಿನ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಸೊ ಫಸ್ಟಿಗೆ ಇಲ್ಲೊಂದು ಬೌಲಿಗೆ ಒಂದು ಅರ್ಧ ಕಪ್ ಆಗೋಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ 1.25 ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ಅಡಿಗೆ ಸೋಡಾ ಹಾಕ್ಕೊಂಡಿದ್ದೇನೆ ಸ್ವಲ್ಪ. ಈಗ 1 ಸ್ಪೂನಷ್ಟು ಸಕ್ಕರೆ. ಸಕ್ಕರೆ ಬೇಡ ಅಂದರೆ ಸ್ಕಿಪ್ ಮಾಡಿ, ಖಾರನೇ ಇಷ್ಟ ಅಂದರೆ ಖಾರನೇ ಮಾಡ್ಕೊಳ್ಬೋದು. ಸಿಹಿ ಬೇಡ ಅಂದರೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋದ್ರಿಂದ ಸಿಹಿ ಏನು ಸ್ವಲ್ಪ ಸಿಹಿ ಖಾರ ಚೆನ್ನಾಗಿರುತ್ತೆ ಅಂತಷ್ಟೇ. ಈಗ ಸ್ವಲ್ಪ ಗಟ್ಟಿದ ಕಾರಣ ಸ್ವಲ್ಪ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಇದನ್ನು ಮಾಡಬೇಕಾದ್ರೆ ಬೆಳಿಗ್ಗೆನೇ ಕಲಸಿಟ್ಬಿಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದ್ಸರಿ ಸ್ಪೂನಲ್ಲಿ, ಕೈಯಲ್ಲಿ ಓಕೆ ಅಂದರೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡಿ. ಇದನ್ನು ನೀವು ಬೆಳಿಗ್ಗೆನೇ ಮಾಡಿಡಬೇಕು, ಹಾಗಾದರೆ ಮಾತ್ರ ನಿಮಗೆ ಚೆನ್ನಾಗಿ ಬರೋದು. ಈಗ ಇದನ್ನು ರೆಸ್ಟಿಗೆ ಬಿಡೋಣ. ಈಗ ನಾನು ಸಂಜೆ ತೆಗಿತಾ ಇದ್ದೀನಿ. ನಾನು ಬೆಳಿಗ್ಗೆ ಕಲಸಿಟ್ಟಿದ್ದೆ. ಇದಕ್ಕೆ ಸ್ವಲ್ಪ ಶುಂಠಿ, ಕರಿಬೇವು, ಕಾಯಿ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ನಿಮಗಿನ್ನು ಕಾಯಿ ಮೆಣಸು ಬೇಡ, ಮಕ್ಕಳೆಲ್ಲ ತಿಂತಾರಂದರೆ ಸ್ಕಿಪ್ ಮಾಡ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಬೆಳಗ್ಗೆ ಆಗಲಿಲ್ಲ, ಮಧ್ಯಾಹ್ನಕ್ಕೆ ಮಾಡ್ಕೊಳ್ತೀನಿ ಅಂತಂದರೆ ನೀವು ಇದಕ್ಕೆ ಸ್ವಲ್ಪ ಇನೋ ಹಾಕಿ, ನಾನು ಬೇಡ ಅಂತಲೇ ಹೇಳ್ತೀನಿ, ಇನೋ ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ನಾನು ಸ್ವಲ್ಪ ಎಣ್ಣೆನ ಬಿಸಿಗೆ ಇಟ್ಕೊಂಡಿದ್ದೆ. ನೋಡಿ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಹಾಕಿದ ತಕ್ಷಣವೇ ಉಲ್ಟಾ ಬಿದ್ದುಬಿಟ್ರೆ ನಿಮಗೆ ಗೋಳಿ ಬಜೆ ಚೆನ್ನಾಗಿ ಬಂದಿದೆ ಅಂತಲೇ ಅರ್ಥ. ನೀವು ಅಡುಗೆ ಸೋಡಾ ಹಾಕಿರ್ತೀರಲ್ವ, ಬೆಳಿಗ್ಗೆನೇ ಅಡುಗೆ ಸೋಡಾ, ಉಪ್ಪು ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ರೆ ನಿಮಗೆ ಸಂಜೆಗೆ ಚೆನ್ನಾಗಿ ಬರುತ್ತೆ. ಒಂದು ವೇಳೆ ನಮಗೆ ಮಧ್ಯಾಹ್ನ ಮಾಡಬೇಕು ತಿನ್ನಬೇಕು ಅನ್ನಿಸಿದ್ರೆ ಸ್ವಲ್ಪನೇ ಸ್ವಲ್ಪ ಇನೋ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡಿ, ಮಧ್ಯಾಹ್ನ ಚೆನ್ನಾಗಿ ಬರುತ್ತೆ. ಆದರೆ ನಾನು ನಿಮಗೆ ಇನೋ ಬೇಡ ಅಂತಲೇ ಹೇಳ್ತೀನಿ, ಜಸ್ಟ್ ನಾನು ಆಪ್ಷನ್ಗೆ ಅಷ್ಟೇ ಹೇಳ್ತಾ ಇದ್ದೀನಿ. ಈಗ ನೋಡಿ ಎರಡೂ ಸೈಡ್ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇನೋ ಹಾಕೋದಾದರೆ ಅದಕ್ಕೆ ನೀವು ಫ್ಲೇವರ್ದು ಹಾಕ್ಕೊಳ್ಬೇಡಿ, ನಾರ್ಮಲ್ ಸಿಗುತ್ತೆ ಬ್ಲೂ ಕಲರ್ ಪ್ಯಾಕೆಟು, ಅದರಲ್ಲಿ ಫ್ಲೇವರ್ ಇರೋದಿಲ್ಲ, ಅದನ್ನು ಯೂಸ್ ಮಾಡಿ. ಸೊ ಒಂದು ಸರಿ ನಾನು ಗೋಳಿ ಬಜೆನ ಫ್ರೈ ಮಾಡಿ ತೆಗೆದುಕೊಂಡಿದ್ದೀನಿ. ಈಗ ಮತ್ತೆ ಎರಡನೇ ರೌಂಡ್ ಹಾಕ್ಕೊಂಡಿದ್ದೇನೆ. ಸೊ ನೋಡಿ ನಾನು ಎಷ್ಟು ಬೇಕೋ ಅಷ್ಟು ಫ್ರೈ ಮಾಡಿ ತೆಗೆದುಕೊಂಡೆ. ನಾನು ಚಟ್ನಿ ಕೂಡ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಚಟ್ನಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಗೋಳಿ ಬಜೆಗೆ ಚಟ್ನಿ ಇದ್ರೇ ಸಖತ್ತಾಗಿರುತ್ತೆ. ಅದ್ರ ಜೊತೆ ಟೀ ಅಥವಾ ಕಾಫಿ ಇದ್ದರೆ ಇನ್ನೂ ಸೂಪರ್. ಸೊ ಇವತ್ತಿನ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ.